ಸಾರ್ವಜನಿಕರ ಹಿತಾಸಕ್ತಿಯನ್ನ ಚರ್ಚೆ ಮಾಡಲಿಕ್ಕೆ ಮುಡಾದಲ್ಲಿ ಮೀಟಿಂಗ್ ತಗೊಳ್ತೀರಾ. ಆ ಒಂದು ಮೀಟಿಂಗ್ ಕೂಡ ಇಂಡೋರ್ ಆಗುತ್ತೆ, ಮಾಧ್ಯಮಗಳನ್ನ ಹೊರಗಡೆ ಇಟ್ಟು. ಮಾಧ್ಯಮಗಳು ಪ್ರಚಾರಕ್ಕೆ ಬೇಕು, ಆದ್ರೆ ಮುಡಾ ಮೀಟಿಂಗ್ ಮಾತ್ರ ಬೇಡ.
ಸೊ ಅಜೆಂಡಾ ಬಂದಿದ್ದು 48 ಗಂಟೆ ಕಾಲ ಅನ್ನುವ ಕಾರಣಕ್ಕೆ ನಿನ್ನೆ ಯಾವುದೇ ಅಜೆಂಡಾದ ಸಬ್ಜೆಕ್ಟ್ ಅನ್ನ ತೆಗೆದುಕೊಳ್ಳದೆ ಎಲ್ಲ ಸಬ್ಜೆಕ್ಟ್ ಅನ್ನ ಮುಂದಿನ ತಿಂಗಳ ಮುಂದಕ್ಕೆ ಹಾಕಿದ್ದೀವಿ.
97ರಿಂದ ವಾದ ಮಾಡ್ಕೊಂಡು ಮುಡಾ ತನ್ನ ಅಸ್ತಿತ್ವದಲ್ಲಿ ಇಟ್ಕೊಂಡಿದ್ದ ಆಸ್ತಿ ಇವಾಗ ಬೇರೆ ಬಂದು ಮಾರಾಟ ಮಾಡ್ತಿದ್ದಾರೆ, ಅದು ನಮಗ್ ಸೇರ್ಬೇಕು ಅಂತ ಹೇಳ್ತಿದ್ದಾರೆ. ಅಂದ್ರೆ ಅಲ್ವಾ, 400 ಕೋಟಿ ಬೆಲೆ ಬಾಳ್ತಕ್ಕಂಥ ಪ್ರಾಪರ್ಟಿ.
ಕಳೆದ ಯಾವಾಗಲೂ ಮಾರ್ಚ್ ತಿಂಗಳಲ್ಲಿ ನಾವೆಲ್ಲ ಎಲೆಕ್ಟ್ ಆಗಕ್ಕೆ ಮೊದಲು ಆ ವಿಷಯವನ್ನು ಚರ್ಚೆ ಮಾಡಿದ ಶಾಸಕರುಗಳಿಗೆ ನೋಟಿಸ್ ಬಂದ್ಬಿಟ್ಟಿದೆ, ಲೀಗಲ್ ನೋಟಿಸ್. ನೀವು ನಮ್ಮ ವಿಷಯವನ್ನ ಮುಡಾದಲ್ಲಿ ಚರ್ಚೆ ಮಾಡಿದ್ದೀರಿ ಅಂತ. ಚರ್ಚೆನೇ ಮಾಡದೆ ಹೋದ್ರೆ ಯಾವ್ದಾದ್ರು ಒಂದು ಸಂಸ್ಥೆ ಬಗ್ಗೆ ಅದನ್ನ ಹೆಂಗೆ ನ್ಯಾಯ ಕೊಡಿಸೋದು ಅನ್ನೋದಷ್ಟೇ ನಮ್ಮ ಪ್ರಶ್ನೆ ಇತ್ತು. ನಿನ್ನೆ ನಾವು ನೋಡಿದಂತ ಸಂದರ್ಭದಲ್ಲೂ, ನಿನ್ನೆ ನಾವು ಗಮನಿಸಿದಾಗಲೂ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕೆಲವು ಲೋಪದೋಷಗಳು ಆಗಿದೆ. ಲೇಔಟ್ ರಚನೆಯನ್ನೇ ಮಾಡದೆ ಯಾಕೆ ಕೊಟ್ರಿ ಅನ್ನುವಂಥದ್ದು ಅನೇಕ ಸದಸ್ಯರದ ಅಭಿಪ್ರಾಯ ಇದೆ, ವಿಶೇಷವಾಗಿ ಹರೀಶ್ ಗೌಡ್ರು.
ಈ ಒಂದು ಸ್ಕ್ಯಾಮ್ ಅನ್ನು ನಾವು ಹೊರಗಡೆ ತೆಗೆದಿದ್ದೀವಿ. ಇದಕ್ಕೆ ಬಿಜೆಪಿಯ ಶಾಸಕರಾದ ಶ್ರೀವತ್ಸರ್ ಅವರು ಕೂಡ ನಮಗೆ ಸಹಮತವನ್ನು ಕೊಟ್ಟರು ಅನ್ನೋ ಮಾತು ಹೇಳಿದ್ರು.
ಅಲ್ಲ, ಇದು ಸ್ಕ್ಯಾಮ್ ಅಂತ ನಾನು ಇನ್ನೂ ಹೇಳಲಾರೆ, ಆದ್ರೆ ಎಲ್ಲೋ ಒಂದ್ ಕಡೆ ಲೋಪದೋಷ ಆಗಿದೆ. ಹಂಗಾದ್ರೆ ಅವತ್ತಾರು ಕಾಂಗ್ರೆಸ್ಸಿನ ಶಾಸಕರು ಇರಲೇ ಇಲ್ಲ ಒಳಗಡೆ, ಅವತ್ತು ಮಾಡಿರ್ಲಿಲ್ವ? ನಾನು ಅದ್ರ ಬಗ್ಗೆ ಚರ್ಚೆ ಮಾಡಕ್ ಹೋಗ್ತಿಲ್ಲ. ಒಟ್ಟಾರೆ ಒಬ್ಬ ನಿವೃತ್ತ ಜಡ್ಜ್ ಹತ್ರ ನಾವು ಇದನ್ನು ತನಿಖೆ ಮಾಡಿಸ್ಬೇಕಾ ಅಥವಾ ಒಂದು SIT ಮುಖಾಂತರ ತನಿಖೆ ಆಗ್ಬೇಕಾ ಅನ್ನೋದು ಚರ್ಚೆ ಆಗಿದೆ. ನಮಗೂ ಮೈಸೂರು ನಗರದ ನಗರಾಭಿವೃದ್ಧಿ ಪ್ರಾಧಿಕಾರದ ಆಸ್ತಿಯನ್ನು ಉಳಿಸ್ಕೊಳ್ಳೋ ದೃಷ್ಟಿಯಿಂದ ನಾನು ಆ ವಿಷಯದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಆಸ್ತಿ ಅದನ್ನು ಉಳಿಸ್ಕೊಳ್ಳೋದ್ರಲ್ಲಿ ಅಧಿಕಾರಿಗಳು ಮಾಡಬೇಕು, ಹೋರಾಟ ಮಾಡಿ ಅನ್ನುವಂಥದ್ದನ್ನು ಹೇಳಿದೆ.
ಈ ಹೋರಾಟ ಮುಂದುವರಿತಾ ಅಥವಾ ಏನಾದರೂ ನಿಮ್ಮ ಪಕ್ಷದವರು ಅಥವಾ ಬೇರೆಯವರು ಒತ್ತಡ ತಂದ್ರೆ ಶ್ರೀವತ್ಸ ಅವರು ಯೂಟರ್ನ್ ಹೊಡಿತಾರೆ, ಹೋರಾಟ ಮುಂದುವರಿಸ್ತಾರೆ ಅಂತ?
ಅಲ್ಲ, ಮೈಸೂರಿನ ಆಸ್ತಿ ವಿಷಯದಲ್ಲಿ ಯಾವ ಕಾರಣಕ್ಕೂ ಯೂಟರ್ನ್ ಹೊಡೆಯೋ ಪ್ರಶ್ನೆನೇ ಇಲ್ಲ. ನಾಳೆ ಕಾಂಗ್ರೆಸ್ಸಿನ ಸದಸ್ಯರು ಯೂಟರ್ನ್ ಆದರೂ ನಾನಂತೂ ಬಿಡೋದಿಲ್ಲ. ಒಂದು ಡಿಸೆಂಟ್ ನೋಟ್ ಹಾಕೇ ಹಾಕ್ತೀವಿ.
ಕೇರ್ ಕ್ಷೇತ್ರದ ಶಾಸಕರಾದಂತಹ ಶ್ರೀವತ್ಸರವರವರು ಆ ಒಂದು ಸಭೆಯಲ್ಲಿದ್ದರು. ವೆರಿ ಇಂಟ್ರೆಸ್ಟಿಂಗ್ ಅಂದರೆ ಆ ಸಭೆಯಲ್ಲಿ ಪಾಲ್ಗೊಂಡಿದ್ದಂತಹ ಒಂದು ಮೂವರು ಚುನಾಯಿತ ಸದಸ್ಯರನ್ನು ಹೊರತುಪಡಿಸಿದರೆ ಇನ್ನೆಲ್ಲ ಸದಸ್ಯರುಗಳದ್ದು ಕೂಡ ಒಂದು 30, 40, 50 ಕೇಸ್ಗಳು ಅಪ್ರೂವಲ್ಗೆ ವೆಯ್ಟ್ ಮಾಡ್ತಾ ಇದ್ವಂತೆ. ಸೊ ಇದರ ನಡುವೆ ಒಂದು ಪ್ರಮುಖವಾದ ವಿಚಾರವನ್ನು GoodNews Kannada ವಾಹಿನಿ ನಿನ್ನೆ ಸ್ಫೋಟ ಮಾಡಿತ್ತು. ಅದೇನಪ್ಪ ಅಂತಂದರೆ, ಮೈಸೂರಿನ ಹೃದಯ ಭಾಗದಲ್ಲಿರ್ತಕ್ಕಂತಹ ಆಂದೋಲನ ಸರ್ಕಾರ ಬಳಿ ಇರ್ತಕ್ಕಂತಹ ಸುಮಾರು 27 ಎಕರೆ ಭೂಮಿಯನ್ನು ಮುಡಾದ ಒಂದಷ್ಟು ಅಧಿಕಾರಿಗಳು, ಅಲ್ಲಿರ್ತಕ್ಕಂತಹ ಮುಡಾದ ಆಸ್ತಿಯನ್ನು ಉಳಿಸ್ಬೇಕಾದಂಥ ವಕೀಲರುಗಳು ಒಂದಷ್ಟು ಟೆಕ್ನಿಕಲ್ ಕಾರಣಗಳನ್ನು ಒಡ್ಡಿ ಮುಡಾದ ಆಸ್ತಿ ಕೈತಪ್ಪಿ ಹೋಗ್ತಕ್ಕಂಥ ಪರಿಸ್ಥಿತಿಗೆ ತಂದೊಡ್ಡಿದ್ರು. ಸೊ ಈ ವಿಚಾರವನ್ನು ಗಂಭೀರವಾಗಿ ಧ್ವನಿಯನ್ನು ಎತ್ತಿದ್ರು. ಕಾಂಗ್ರೆಸ್ನ ಶಾಸಕರು ಧ್ವನಿ ಎತ್ತಿದ್ರು ಕೂಡ ಇಲ್ಲಿ ಪಕ್ಷಾತೀತವಾಗಿ ಸಾರ್ವಜನಿಕರ ಆಸ್ತಿ ಇಲ್ಲಿ ಬಡವರಿಗೆ ಮನೆ ಆಗಬೇಕನ್ನೋ ಕಾರಣಕ್ಕೆ BJPಯ ಶಾಸಕರು ಕೂಡ ಧ್ವನಿಯನ್ನು ಎತ್ತಿ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. ಸೊ ಈಗ ಶ್ರೀವತ್ಸ ಅವ್ರು ನನ್ನ ನೋಡ್ಕಿದ್ರೆ ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಇದೊಂದು ನಾನು ಮೊದಲೇ ನಾನು ಆ್ಯಂಕರ್ ಪಾರ್ಟಲ್ಲಿ ತೊಗೊಂಡೆ, ನೀನ್ಯಾರಿಗಾದೆಯೋ ಮೂಡ ಅಂತ. ಸರ್, ಆ ಪರಿಸ್ಥಿತಿ ಇವತ್ತು ಆಗ್ಬಿಟ್ಟಿದೆ ಸರ್. 20 ವರ್ಷ 30 ವರ್ಷದಿಂದ ಒಂದು 20-30 ಸೈಟ್ ತೊಗೊಳ್ಳಿಕ್ಕೆ ಅರ್ಜಿ ಹಾಕಿ ಬಡವ ಪ್ರತಿದಿನ ಅಲ್ಲಿ ಅಲಿತಾನೆ, ಆದರೆ ಅವ್ನು ಸೈಟ್ ಆಗಿಲ್ಲ. ಆದರೆ ಒಬ್ಬ ಲೇಔಟ್ ಇರೋನು, ಪ್ರಭಾವಿ ಇರೋನು, ರಾಜಕಾರಣ ಪ್ರಭಾವ ಇರೋರು ಅವ್ರದ್ದು ಒಂದು ಏನೇ ಅರ್ಜಿಗಳು ಕೊಟ್ಟರೆ, ಒಂದಷ್ಟು ಫೈಲ್ಗಳಿದ್ದರೆ ಒಂದು ಮೀಟಿಂಗ್ನಲ್ಲಿ ಪಾಸ್ ಮಾಡ್ಕೊಳ್ತಾರೆ. ಇದು ಯಾವ ಥರ ಮ್ಯಾಜಿಕ್ಕು, ಇದು ಯಾವ ಥರ ಡೆಮಾಕ್ರಸಿ? ಓ ವೆರಿ ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ಸದಸ್ಯರುಗಳು, ಅಲ್ಲಿರ್ತಕ್ಕಂಥ ಆಯುಕ್ತರುಗಳು ಸಾರ್ವಜನಿಕರ ಹಿತಾಸಕ್ತಿಯನ್ನು ಚರ್ಚೆ ಮಾಡಲಿಕ್ಕೆ ಮುಡಾದಲ್ಲಿ ಮೀಟಿಂಗ್ ತೊಗೊಳ್ತೀರಾ. ಆ ಒಂದು ಮೀಟಿಂಗ್ ಕೂಡ ಇಂಡೋರ್ ಆಗುತ್ತೆ, ಮಾಧ್ಯಮಗಳನ್ನು ಹೊರಗಡೆ ಇಟ್ಟು. ಮಾಧ್ಯಮಗಳು ಪ್ರಚಾರಕ್ಕೆ ಬೇಕು, ಆದರೆ ಮುಡಾ ಮೀಟಿಂಗ್ ಮಾತ್ರ ಬೇಡ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಮೊದಲನೇದಾಗಿ ನಂದು ಶಾಸಕನಾದ ಮೇಲೆ ಇದು ಎರಡನೇ ಮುಡಾ ಮೀಟಿಂಗು. ಈ ಮೀಟಿಂಗಲ್ಲಿ ನಿನ್ನೆ ಚರ್ಚೆಗೆ ಬಂದಂಥದ್ದು ಏನು, 16ನೇ ತಾರೀಕು ಮೀಟಿಂಗಿಗೆ ನಮಗೆ 13ನೇ ತಾರೀಕು ಸಂಜೆ ಅಜೆಂಡಾವನ್ನು ಕೊಟ್ಟಿದ್ದಾರೆ. ಸೊ 13ನೇ ತಾರೀಕು ಕೊಟ್ಟಿರುವ ಅಜೆಂಡಾ ಏನು ಕೊಟ್ಟಿದ್ದೀರಿ, 188 ಸಬ್ಜೆಕ್ಟ್ ಇದೆ, ಓದ್ಕೊಳ್ಳೋಕ್ಕಾಗಿಲ್ಲ, ನಮಗೇನು ಸ್ಟಡಿ ಮಾಡೋಕ್ಕಾಗಿಲ್ಲ, ಮಧ್ಯೆ ಹಬ್ಬ ಬೇರೆ ಬಂತು. ಆ ಹಿನ್ನೆಲೆಯಲ್ಲಿ ನೀವು ಮಿನಿಮಮ್ ಅಂದರೆ 10 ಡೇಸ್ ಇನ್ ಅಡ್ವಾನ್ಸ್ ಅಜೆಂಡಾವನ್ನು ಕೊಡಿ, ಪ್ರಿಪೇರ್ ಆಗೋಣ, ಯಾವುದು ಸಮಾಜಕ್ಕೆ ಒಳ್ಳೆಯದಾಗುತ್ತೆ, ಯಾವುದು ಸಮಾಜದ ಹಿತಕ್ಕೆ ಮಾರಕ ಅಲ್ಲ ಅಂತ ಗೊತ್ತಾಗುತ್ತೆ, ಅದ್ರ ಬಗ್ಗೆ ಚರ್ಚೆ ಮಾಡ್ಬೋದಾಗಿರುತ್ತೆ ಅಂತ ಹೇಳಿ ನೆನ್ನೆ ಯಾವುದೇ ಅಜೆಂಡಾದ ವಿಷಯವನ್ನು ತೆಗೆದುಕೊಳ್ಳಲಿಲ್ಲ. ಇದು ಮೊದಲನೇದು. ಎರಡನೇದು, ನಮ್ಮ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಂದರೆ ಸಾರ್ವಜನಿಕರಿಗೆ ಒಂದು ಅದು ಏನು ನಂಬಿಕೆ ಆದಂಥ ಒಂದು ಸಂಸ್ಥೆ. ಯಾಕಂದರೆ ಜನ ಇವತ್ತು ಮುಡಾ ಅಪ್ರೂವ್ಡ್ ಲೇಔಟ್ಸ್ ಅಂತ ಕರೆದ್ರೆ, ಮುಡಾದಿಂದ ಯಾವ್ದಾದ್ರು ಒಂದು ನಿವೇಶನ ಪಡ್ಕೋಬೇಕು ಅಂತಂದರೆ, ಪಡ್ಕೊಂಡಿದ್ದಾನೆ ಅಂದರೆ ಅವನಿವತ್ತು ಶ್ರೀಮಂತ ಅಥವಾ ಅವನಿಗೆ ಒಂದು ಲೈಫ್ ಟೈಮ್ ಅಚೀವ್ಮೆಂಟ್ ಅಂತ. ಆ ಹಿನ್ನೆಲೆಯಲ್ಲಿ ಮುಡಾದ ವಿಷಯಗಳು ಸ್ವಲ್ಪ ಚರ್ಚೆಗೆ ಬರ್ತಾ ಇದೆ. ಹಿಂದೆ ಏನಾಗ್ತಿತ್ತು ಅನ್ನೋದು ನನಗಷ್ಟು ಗಮನಕ್ಕೆ ಇರಲಿಲ್ಲ. ಆದರೆ ನಿನ್ನೆ ಬಂದಂಥ ವಿಷಯದಲ್ಲಿ ಅನೇಕ ಲೇಔಟ್ಗಳು, ಅನೇಕ ಸಾರ್ವಜನಿಕರಿಗೆ 20, 30, 30, 40 ಸೈಟ್ಗಳನ್ನು ಗೃಹ ನಿರ್ಮಾಣ ಸಹಕಾರ ಸಂಘಗಳು ಅದಕ್ಕೆ ಹಾಕ್ಕೊಂಡಿದ್ದಾರೆ. ಸೊ ಅಜೆಂಡಾ ಬಂದಿದ್ದು 48 ಗಂಟೆ ಕಾಲ ಅನ್ನುವ ಕಾರಣಕ್ಕೆ ನಿನ್ನೆ ಯಾವುದೇ ಅಜೆಂಡಾದ ಸಬ್ಜೆಕ್ಟನ್ನು ತೆಗೆದುಕೊಳ್ಳದೆ ಎಲ್ಲ ಸಬ್ಜೆಕ್ಟನ್ನು ಮುಂದಿನ ತಿಂಗಳಿಗೆ ಮುಂದಕ್ಕೆ ಹಾಕಿದ್ದೀವಿ.
ಯಾಕಂದರೆ ಸರ್, ಈಗ ಮೈಸೂರಿನ ಏನು ಆಂದೋಲನ ವೃತ್ತ ಬಳಿ ದಟ್ಕಳ್ಳಿ ಸರ್ವೆ ನಂಬರ್ನಲ್ಲಿ ಅಂದರೆ 27.5 ಎಕರೆ ಏನು ಭೂಮಿ ಇದೆ, ಈ ಭೂಮಿ ಖಾಸಗಿಯವರ ಪಾಲಾಗಲಿಕ್ಕೆ ಮುಡಾದಲ್ಲಿರ್ತಕ್ಕಂಥ ಕೆಲವೊಂದು ಅಧಿಕಾರಿಗಳು, ಆಯಾಕಟ್ಟಿನಲ್ಲಿ ಕೂತಿರೋರು, ಮುಡಾ ಪರವಾಗಿ ವಾದ ಮಾಡಬೇಕಾದಂತಹ ವಕೀಲರುಗಳು 97ರಿಂದ ವಾದ ಮಾಡ್ಕೊಂಡು ಮುಡಾ ತನ್ನ ಅಸ್ತಿತ್ವದಲ್ಲಿ ಇಟ್ಕೊಂಡಿದ್ದ ಆಸ್ತಿ ಇವಾಗ ಬೇರೆಯವ್ರು ಬಂದು ಮಾರಾಟ ಮಾಡ್ತಿದ್ದಾರೆ, ಅದು ನಮಗೆ ಸೇರಬೇಕು ಅಂತ ಹೇಳ್ತಿದ್ದಾರೆ. ಅಂದರೆ ಇದು ತುಂಬ ಗಂಭೀರವಾದ ವಿಚಾರ ಅಲ್ವಾ? 400 ಕೋಟಿ ಬೆಲೆ ಬಾಳ್ತಕ್ಕಂಥ ಪ್ರಾಪರ್ಟಿ.
ನೋಡಿ, ಆ ವಿಷಯದಲ್ಲಿ ಚರ್ಚೆ ಮಾಡಬೇಕಾ ಬಿಡಬೇಕಾ ಅನ್ನೋದೊಂದು ಪ್ರಾರಂಭದಲ್ಲಿ ಗೊಂದಲ ಇತ್ತು. ಕಳೆದ ಯಾವಾಗಲೋ ಮಾರ್ಚ್ ತಿಂಗಳಲ್ಲಿ ನಾವೆಲ್ಲ ಎಲೆಕ್ಟ್ ಆಗಕ್ಕೆ ಮೊದಲು ಆ ವಿಷಯವನ್ನು ಚರ್ಚೆ ಮಾಡಿದ ಶಾಸಕರುಗಳಿಗೆ ನೋಟಿಸ್ ಬಂದ್ಬಿಟ್ಟಿದೆ, ಲೀಗಲ್ ನೋಟಿಸು. ನೀವು ನಮ್ಮ ವಿಷಯವನ್ನು ಮುಡಾದಲ್ಲಿ ಚರ್ಚೆ ಮಾಡಿದ್ದೀರಿ ಅಂತ. ಚರ್ಚೆನೇ ಮಾಡದೆ ಹೋದರೆ ಯಾವ್ದಾದ್ರು ಒಂದು ಸಂಸ್ಥೆ ಬಗ್ಗೆ ಅದನ್ನು ಹೆಂಗೆ ನ್ಯಾಯ ಕೊಡಿಸೋದು ಅನ್ನೋದಷ್ಟೇ ನಮ್ಮ ಪ್ರಶ್ನೆ ಇತ್ತು. ನಿನ್ನೆ ನಾವು ನೋಡಿದಂಥ ಸಂದರ್ಭದಲ್ಲೂ, ನಿನ್ನೆ ನಾವು ಗಮನಿಸಿದಾಗಲೂ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕೆಲವು ಲೋಪದೋಷಗಳು ಆಗಿದೆ. ಸೊ ನಿನ್ನೆ ಸ್ವಲ್ಪ ಅದ್ರ ಬಗ್ಗೆ ಏನು ಕಾನೂನು ಚೌಕಟ್ಟು ಏನಿದೆ, ಕಾನೂನು ವ್ಯಾಪ್ತಿಯೊಳಗೆ ನಾವೇನಾದ್ರು ಚರ್ಚೆ ಮಾಡೋಕ್ಕೆ ಸಾಧ್ಯನಾ? ಚರ್ಚೆನೇ ಮಾಡಿದ್ರೆ ಅದು ಕಂಟೆಂಪ್ಟ್ ಆಗುತ್ತಾ? ಅಥವಾ ಕಂಟೆಂಪ್ಟ್ ಆದರೂ ನಮ್ಮ ಮೈಸೂರು ನಗರದ ನಗರಾಭಿವೃದ್ಧಿ ಪ್ರಾಧಿಕಾರದ ಆಸ್ತಿಯನ್ನು ಉಳಿಸ್ಕೊಳ್ಳೋಕ್ಕೆ ಕಂಟೆಂಪ್ಟ್ ಆದರೂ ಪರವಾಗಿಲ್ವಾ? ಈ ಥರದ್ದೆಲ್ಲ ಒಂದಷ್ಟು ನಡೆದಂಥದ್ದು ನಾವು ನೋಡಿದ್ವಿ. ಕೊನೆಗೆ ಅದು ನಾವು ಚರ್ಚೆ ಮಾಡಬಹುದು ಅನ್ನೋದು ಜಿಲ್ಲಾಧಿಕಾರಿಯವರು ಕೊಟ್ಟಂಥದ್ದು. ಅಂದರೆ ನಾವು ಯಾವ್ದಾದ್ರು ಒಂದು ಆಸ್ತಿ ಉಳಿಸ್ಕೋಬೇಕು. ನಾವು ನಮ್ಮ ಮನೆಯ ವಿಚಾರ ಮತ್ತು ನಮ್ಮ ಮುಡಾದ ಆಸ್ತಿ ರಕ್ಷಣೆಗೆ ಚರ್ಚೆನೇ ಮಾಡದೇ ಇದ್ದರೆ ಪಾಯಿಂಟ್ ಆದರೆ ಹೆಂಗೆ ಹಾಕೋದು? ಹಾಗಾಗಿ ಚರ್ಚೆ ಮಾಡೋಣ ಅಂತ ಬಂತು. DC ಅವರು ಹೇಳೋದು, ಜಿಲ್ಲಾಧಿಕಾರಿಯವರು, ನಮ್ಮ ಜಿಲ್ಲಾ ಮ್ಯಾಜಿಸ್ಟ್ರೇಟ್ರು ಹೇಳಿದಂಥ ಮಾತದು. ಚರ್ಚೆನೇ ಮಾಡದಿದ್ರೆ ಹೇಗೆ ಗೊತ್ತಾಗುತ್ತೆ ನ್ಯಾಯನ ಅಲ್ವಾ ಅಂತ. ಸೊ ಇಂಡೋರಲ್ಲಿ ಚರ್ಚೆ ಮಾಡ್ತಾಯಿದ್ದೀವಿ, ಚರ್ಚೆ ಮಾಡಬಹುದು ಅನ್ನುವಂಥದ್ದು ಬಂತು. ಚರ್ಚೆ ಎಲ್ಲ ನಡೆದ ಮೇಲೆ ಇದಕ್ಕೆ ನಾವು ಮತ್ತೆ ಅಪೀಲ್ ಹಾಕಬೇಕು, ಸರ್ಕಾರದ ಗಮನವನ್ನು ಸೆಳಿಬೇಕು, ಸರ್ಕಾರದ ನಿರ್ದೇಶನವನ್ನು ಪಡ್ಕೊಂಡು ಈಗೇನು 43 ಸೈಟ್ಗಳನ್ನ ರಿಜಿಸ್ಟ್ರ್ ಮಾಡಿದ್ದಾರೆ ಅಂತ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ 27 ಎಕರೆ ಒಳಗೆ ಏನು 43 ಸೈಟ್ಗಳನ್ನು ರಿಜಿಸ್ಟ್ರ್ ಮಾಡಿದ್ದಾರೆ ಅಂತಿದೆ, ಯಾವ ಕಾರಣಕ್ಕೆ ಮಾಡಿದ್ರಿ, ಯಾವ ಹಿನ್ನೆಲೆ ಏನು ಅದಕ್ಕೆ ಮಾಡೋದಕ್ಕೆ? ಹಾಗಾದರೆ ಇನ್ನು ಮುಂದಕ್ಕೆ ಎಷ್ಟು ಮಾಡಬೇಕಾಗತ್ತೆ, ನೀವು ಲೇಔಟ್ ರಚನೆಯನ್ನೇ ಮಾಡದೆ ಯಾಕೆ ಕೊಟ್ರಿ ಅನ್ನುವಂಥದ್ದು ಅನೇಕ ಸದಸ್ಯರದ ಅಭಿಪ್ರಾಯ ಇತ್ತು. ವಿಶೇಷವಾಗಿ ಹರೀಶ್ ಗೌಡರು, ಚಾಮರಾಜ ಕ್ಷೇತ್ರದ ಶಾಸಕರು, ಲೇಔಟೇ ನೀವು ಮಾಡದೆ ಹೆಂಗೆ ಸೈಟ್ ಹಂಚ್ತಾ ಇದ್ದೀರಾ ಅನ್ನುವಂಥದ್ದನ್ನು ಪ್ರಶ್ನೆಯನ್ನು ಒಂದು ಎತ್ತಿದ್ದಾರೆ. ಆ ಹಿನ್ನೆಲೆಯಲ್ಲಿ ಚರ್ಚೆ ನನ್ನ ಸಂಜೆವರೆಗೆ ನಡೆದಿದೆ. ನಾನು ಮುಡಾದ ಆಸ್ತಿ ಎಲ್ಲಿ ಇದೆ, ಮುಡಾದ ಆಸ್ತಿಯನ್ನು ರಕ್ಷಿಸಬೇಕಾದವರು ಮುಡಾದ ಅಧಿಕಾರಿಗಳ ಜೊತೆಗೆ ನಾವು ಜನಪ್ರತಿನಿಧಿಗಳು ರಕ್ಷಿಸಬೇಕು.
ಹರೀಶ್ ಗೌಡ್ರು ಒಂದು ಆರೋಪ ಮಾಡ್ತಾರೆ, ಕಳೆದ ಬಾರಿ BJP ಸರ್ಕಾರ ಅಧಿಕಾರದಲ್ಲಿತ್ತು, ಇಲ್ಲಿ ಯಾರು ನಗರಸಭೆಯ ಅಧ್ಯಕ್ಷರ ಇದು ಈ ಒಂದು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದರು, ಆ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಒಂದು ಲೋಪ, ಸಭಾ ನಡವಳಿ ಸಂದರ್ಭದಲ್ಲಿ ಅಧ್ಯಕ್ಷರ ಸಹಿ ಆಗಿದೆ, ಈ ಒಂದು ಸ್ಕ್ಯಾಮನ್ನು ನಾವು ಹೊರಗಡೆ ತೆಗೆದಿದ್ದೀವಿ, ಇದಕ್ಕೆ BJPಯ ಶಾಸಕರಾದ ಶ್ರೀವತ್ಸರವರು ಕೂಡ ನಮಗೆ ಸಹಮತವನ್ನು ಕೊಟ್ಟರು ಅನ್ನೋ ಮಾತು ಹೇಳಿದ್ರು.
ಅಲ್ಲ, ಇದು ಸ್ಕ್ಯಾಮ್ ಅಂತ ನಾನು ಇನ್ನೂ ಹೇಳಲಾರೆ, ಆದರೆ ಎಲ್ಲೋ ಒಂದು ಕಡೆ ಲೋಪದೋಷ ಆಗಿದೆ. ಇದು ಅಧಿಕಾರಿ ಮಟ್ಟದಲ್ಲ, ಜನಪ್ರತಿನಿಧಿಗಳ ಮಟ್ಟದಲ್ಲ, ಹಾಗಾದ್ರೆ ಅವತ್ತಾರು ಕಾಂಗ್ರೆಸ್ಸಿನ ಶಾಸಕರು ಇರಲೇ ಇಲ್ವ ಒಳಗಡೆ? ಅವತ್ತು ಮಾಡಿರಲಿಲ್ವ? ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗ್ತಿಲ್ಲ. ಒಟ್ಟಾರೆ ಏನು ಅಂದರೆ ಇಲ್ಲೆಲ್ಲೋ ಏನೋ ಲೋಪ ಆಗಿದೆ ಅನ್ನೋದನ್ನು ಎತ್ತಿ ಅಲ್ಲಿ ತೋರಿಸಿದ್ದಾರೆ. ಜಿಲ್ಲಾಧಿಕಾರಿಯವರು ಇದ್ರ ಬಗ್ಗೆ ಭಾಳ ಆಸಕ್ತಿ ಇದೆ. ಮೈಸೂರಿನ ಆಸ್ತಿಯನ್ನು ಉಳಿಸ್ಬೇಕು, ನಗರ ಪಾಲಿಕೆ ಆಸ್ತಿ ಉಳಿಸ್ಬೇಕು ಅನ್ನೋದು ಅವ್ರ ತಲೆಯಲ್ಲೂ ಇದೆ. ಅದಕ್ಕೆ ಪೂರಕವಾಗಿ ನಿನ್ನೆ ವಾತಾವರಣವೂ ಹಾಗೇ ಇತ್ತು. ಮೈಸೂರು ನಗರದ ನಗರಾಭಿವೃದ್ಧಿ ಪ್ರಾಧಿಕಾರದ ಆಸ್ತಿಯನ್ನು ಸಂರಕ್ಷಿಸಬೇಕು, ಸರ್ಕಾರದ ನಿರ್ದೇಶನ ತಗೋಬೇಕು ಅಂತ. ಅದರ ಒಂದು ನಿನ್ನೆ ಸಂಶಯ ಏನು ಬಂತು ಅಂದರೆ, ಸರ್ಕಾರದ ನಿರ್ದೇಶನವನ್ನು ತೆಗೆದುಕೋಬೇಕಾದ್ರೆ ಅಲ್ಲೂ ಏನಾದರೂ ಭ್ರಷ್ಟಾಚಾರದ ವಾಸನೆ ಬಡಿಯುತ್ತಾ ಅನ್ನೋದೊಂದು ಪ್ರಶ್ನೆ ಉದ್ಭವ ಆಗಿದೆ. ಆ ಥರ ಆದರೆ ಏನು ಮಾಡೋದು ಅಂತ ಅದು ನಮಗೆ ಊಹಾಪೋಹಕ್ಕೆ ಬಿಟ್ಟಂಥ ವಿಷಯ. ಸೊ ಒಟ್ಟಾರೆ ಒಬ್ಬ ನಿವೃತ್ತ ಜಡ್ಜ್ ಹತ್ರ ನಾವು ಇದನ್ನು ತನಿಖೆ ಮಾಡಿಸ್ಬೇಕಾ ಅಥವಾ ಒಂದು SIT ಮುಖಾಂತರ ತನಿಖೆ ಆಗಬೇಕಾ ಅನ್ನೋದು ಚರ್ಚೆ ಆಗಿದೆ. ಪರ್ಟಿಕ್ಯುಲರ್ ಆ ಪ್ರಕರಣವನ್ನು ಅದರ ಪ್ರಕರಣ, ಸೊ ಆ ಥರದ್ದೆಲ್ಲ ಚರ್ಚೆ ಆಗಿದೆ.
ಫೈನಲ್ ಏನು ತೀರ್ಮಾನ ಸರ್? ಇಷ್ಟೆಲ್ಲ ಆಯಿತು, ಫೈನಲ್ ಏನು ತೀರ್ಮಾನ ಆಯಿತು? ಈಗ SITಲಿ ಮಾಡಬೇಕಾ, ನ್ಯಾಯಾಧೀಶರಲ್ಲಿ ಮಾಡಬೇಕಾ ಅನ್ನೋದೊಂದಿತ್ತು. ನಿವೃತ್ತ ನ್ಯಾಯಾಧೀಶರು ಮಾಡಬೇಕಾ, SIT ಮಾಡಬೇಕಾ, ಇವೆರಡೂ ಅಲ್ಲಿ ಒಬ್ಬರು ಮಾಡೋದಾದರೆ ಒಂದು ಟೈಮ್ ಬಾಂಡ್ ಅಂತ ಏನಾದರೂ ಫಿಕ್ಸ್ ಆಯ್ತಾ ಅಂತ?
ಇಲ್ಲ, ಎರಡನ್ನೂ ಸರ್ಕಾರಕ್ಕೆ ಬರೀಬೇಕು. ಸರ್ಕಾರ ಯಾವುದನ್ನು ಫಿಕ್ಸ್ ಮಾಡ್ತಾರೆ ನೋಡಿ. ಸಾಮಾನ್ಯವಾಗಿ ಸರ್ಕಾರ ಮಾಡಿದ್ಮೇಲೆ ಅದಕ್ಕೊಂದಷ್ಟು ಟೈಮ್ ಬೌಂಡನ್ನು ಫಿಕ್ಸ್ ಮಾಡ್ತಾರೆ. ಅದ್ರ ಪ್ರಕಾರ ತನಿಖೆ ಮಾಡೋಣ ಅನ್ನುವುದಷ್ಟೇ ಚರ್ಚೆ ಆಯಿತು. ಅವರು ಕಾಂಗ್ರೆಸ್ಸಿನ ನಮ್ಮೆಲ್ಲ ಸದಸ್ಯರುಗಳು, ನಾವು ಮುಖ್ಯಮಂತ್ರಿಗೆ ಮಾತಾಡಿದ್ದೀವಿ, ಮುಖ್ಯಮಂತ್ರಿಗಳ ಗಮನ ಸೆಳೆದಿದ್ದೀವಿ, ರಾಜ್ಯದ ಮುಖ್ಯ ಕಾರ್ಯದರ್ಶಿಯವರ ಗಮನವೂ ಸೆಳೀತಾ ಇದ್ದೀವಿ. ಒಟ್ಟು ಇದನ್ನು ಇಷ್ಟಕ್ಕೆ ಬಿಡೋದಿಲ್ಲ, ಏನೋ ಇದರ ಹಿಂದೆ ನಡೆದಿದೆ ಅನ್ನುವಂಥದ್ದನ್ನು ಹೇಳಿದ್ರು. ನಮಗೂ ಮೈಸೂರು ನಗರದ ನಗರಾಭಿವೃದ್ಧಿ ಪ್ರಾಧಿಕಾರದ ಆಸ್ತಿಯನ್ನು ಉಳಿಸ್ಕೊಳ್ಳೋ ದೃಷ್ಟಿಯಿಂದ ನಾನು ಆ ವಿಷಯದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಆಸ್ತಿ ಅದನ್ನು ಉಳಿಸ್ಕೊಳ್ಳೋದ್ರಲ್ಲಿ ಅಧಿಕಾರಿಗಳು ಮಾಡಬೇಕು, ಹೋರಾಟ ಮಾಡಿ ಅನ್ನುವಂಥದ್ದನ್ನು ಹೇಳಿದ್ದೀನಿ.
ಹೇಳಿದ್ರಿ, ಒಂದು ಮೀಟಿಂಗ್ ಹೋಗಿದ್ದೀರಾ, ನೀವು ಕೂಡ ಸಹಮತ ಮಾಡಿದ್ದೀರಾ, ಆ್ಯಸ್ ಯೂಸಲ್ ಒಬ್ಬರು ಮೈಸೂರಿಗರಾಗಿ ಕೇರ್ ಕ್ಷೇತ್ರದ ಶಾಸಕರಾಗಿ ಆಸ್ತಿ ಉಳಿಸ್ಕೋಬೇಕಂತ. ಈ ಹೋರಾಟ ನಿಮ್ಗೆ ಮುಂದುವರಿತಾ ಅಥವಾ ಏನಾದರೂ ನಿಮ್ಮ ಪಕ್ಷದವರು ಅಥವಾ ಬೇರೆಯವರು ಒತ್ತಡ ತಂದರೆ ಶ್ರೀವತ್ಸ ಅವರು ಯೂಟರ್ನ್ ಹೊಡಿತಾರೆ, ಹೋರಾಟ ಮುಂದುವರಿಸ್ತಾರಂತ?
ಅಲ್ಲ, ಮೈಸೂರಿನ ಆಸ್ತಿ ವಿಷಯದಲ್ಲಿ ಯಾವ ಕಾರಣಕ್ಕೂ ಯೂಟರ್ನ್ ಹೊಡೆಯೋ ಪ್ರಶ್ನೆಯೇ ಇಲ್ಲ. ನಾಳೆ ಕಾಂಗ್ರೆಸ್ಸಿನ ಸದಸ್ಯರು ಯೂಟರ್ನ್ ಆದರೂ ನಾನಂತೂ ಬಿಡೋದಿಲ್ಲ. ಒಂದು ಡಿಸೆಂಟ್ ನೋಟ್ ಹಾಕೇ ಹಾಕ್ತೀವಿ. ನನ್ನ ಗಮನಕ್ಕೆ ಬಂದಂಗೆ ಇದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಆಸ್ತಿ, ಯಾರೊಬ್ಬರಿಗೋ ಮಾಡಿಕೊಟ್ಟಿದ್ದಾರೆ ಅಂತ ಏನು ನಿನ್ನೆ ಚರ್ಚೆ ಆಗಿದೆ. ಆ ಚರ್ಚೆಯ ಹಿನ್ನೆಲೆಯಲ್ಲಿ ನಾವು ಸರ್ಕಾರ ಗಮನ ಸೆಳೀತೀವಿ, ಮುಖ್ಯ ಕಾರ್ಯದರ್ಶಿಗಳು ಯಾರು ನಿವೃತ್ತರಿದ್ದಾರೆ ಅವರಿಂದ ನಾವು ತನಿಖೆ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ನಮ್ಮ ಮೈಸೂರು ನಗರದ ನಮ್ಮ ಮೈಸೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಪತ್ರ ಬರೆಯೋಣ, ಅದೇ ರೀತಿಯಲ್ಲಿ ಅವರು ಪೂರಕವಾಗಿ ತನಿಖೆಗೆ ಪೂರಕವಾಗಿದ್ದಾರೆ. ಎಲ್ಲ ಹಿನ್ನೆಲೆ ನೋಡಿದ್ರೆ, ಇದರ ಹಿನ್ನೆಲೆ ನೋಡಿದ್ರೆ ಇದೊಂದು ಸಮಗ್ರ ತನಿಖೆ ಆಗಬೇಕೇನೋ ಅಂತ ಅನಿಸಿದ್ದಂತೂ ನಿಜ. ಹಗರಣ ಅಂದರೆ ಇದು ಮೈಸೂರು ನಗರದಲ್ಲಿ ತುಂಬ ನಡೆದೋಗ್ತಾ ಇದೆ. ಹಿಂದೆ ಮುಡಾದಲ್ಲಿ 50-50 ಅನುಪಾತದಲ್ಲಿ ಆಗಿರುವಂಥದ್ದು, ಬದಲಿ ನಿವೇಶನದ ವಿಷಯ ಬಂದಾಗ ಆಗಿರುವಂಥದ್ದು, ಆಗ ಎಲ್ಲೋ ಅಲರ್ಟ್ ಆಗಿದೆ, ಈಗೆಲ್ಲೋ ಕೇಳ್ತಾರೆ, ಆದರೆ ಕೊಡ್ಬೋದು ಅಂತ ಮಾಡಿರುವಂಥ ನಿರ್ಧಾರ. ಅಂದರೆ ಎಲ್ಲವೂ ಕಾನೂನಾತ್ಮಕವಾಗಿ ಆಗಿದೆ ಅನ್ನೋದನ್ನು ಸೆಳೀತಾ ಇದ್ದಾರೆ. ಎಲ್ಲವೂ ಕಾನೂನೊಳಗೆ ಇದೆ. ಆದರೆ ಈ ರಂಗೋಲಿ ಕೆಳಗಡೆ, ಚಾಪೆ ಕೆಳಗಡೆ ತೂರ್ತಾ ಇದ್ದಾರಲ್ಲ ಈ ಕಾನೂನು ಇಟ್ಕೊಂಡು, ಎಲ್ಲೋ ಒಂದು ಕಡೆ ಬಿಗಿ ಆಗಬೇಕು ಅಂತ ಅನಿಸುತ್ತೆ. ಆ ಬಿಗಿ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮೈಸೂರಿನ KR ಕ್ಷೇತ್ರದ ಶಾಸಕರಾದಂಥ ಶ್ರೀವತ್ಸ ಅವರ ಮಾತು. ಮುಡಾದಲ್ಲಿ ಆಗಿರ್ತಕ್ಕಂಥ ಈ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರದ ವಾಸನೆ ಏನಿದೆ, ಇದು ಎಲ್ಲರ ಮೂಗಿಗೂ ಬಡ್ದಿದೆ. ಆದರೆ ಇಲ್ಲಿ ಪಕ್ಷಾತೀತವಾಗಿ ಹಿಂದೆ ಯಾರ್ಯಾರೆಲ್ಲ ಮುಡಾದಲ್ಲಿ ಸದಸ್ಯರು ಎಲ್ಲರೂ ಕೂಡ ಅದ್ರ ಪಾಲುದಾರರೇ. ಇನ್ನು ಮುಂದೆ ಈಗ ಬಂದಿರತಕ್ಕಂಥ ಒಂದಷ್ಟು ಜನ ಶಾಸಕರು ಮುಡಾವನ್ನು ಕ್ಲೀನ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಶಾಸಕರು ರೈಸ್ ಮಾಡಿದಂಥ ವಿಚಾರ ಏನಿದೆ ಅದಕ್ಕೆ ನಾನು ಕೂಡ ಧ್ವನಿಗೂಡಿಸಿದ್ದೀನಿ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ಮೈಸೂರಿನ ಹಾರ್ಟ್ ಆಫ್ ಸಿಟಿಯಲ್ಲಿ ಇರ್ತಕ್ಕಂಥ ಒಂದು 27 ಎಕರೆ ಜಾಗ ಏನಿದೆ ಇದು ಸಾರ್ವಜನಿಕರ ಸ್ವತ್ತು. ಬಡವರಿಗೆ ಒಂದು ಮನೆ ಕಟ್ಟಬೇಕು ಅನ್ನೋ ಆಸೆ ಇದೆ, ಮಲ್ಟಿಪಲ್ ಬಿಲ್ಡಿಂಗ್ ಕಟ್ಟಿಯಲ್ಲಿ ಮನೆ ಕೊಡಬೇಕು ಅನ್ನೋ ಒಂದು ಕನಸನ್ನು ಕೂಡ HV Rajiv ಅವರು ಮಾಡಿದರು. ಇಂತಹ ಸಂದರ್ಭದಲ್ಲಿ ಯಾವುದು ಒಳ್ಳೆ ವಿಚಾರ ಇರುತ್ತೆ, ಅವರು ಆ ಒಂದು ಒಳ್ಳೆ ವಿಚಾರಕ್ಕೆ ಯಾವುದೇ ಪಕ್ಷದ ಸದಸ್ಯರು ವಾಯ್ಸ್ ರೈಸ್ ಮಾಡಿದ್ರೆ ಅನ್ನೋದಕ್ಕೆ ಬೆಂಬಲವಾಗಿ ನಿಲ್ತೀನಿ ಅನ್ನೋ ಮಾತನ್ನು ಹೇಳಿರ್ತಕ್ಕಂಥದ್ದು. ಇದು ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.